ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿ ಗಣಿತ ಭಾಗ 1 ವರ್ಗ ಸಮೀಕರಣಗಳು ಅಭ್ಯಾಸ 4.2ರ ಪ್ರಶ್ನೆಗಳನ್ನು ಚರ್ಚಿಸೋಣ. ಪ್ರಶ್ನೆ 1 ಈ ರೀತಿಯಾಗಿದೆ. ಅಪವರ್ತನ ವಿಧಾನದಿಂದ ಕೆಳಗಿನ ವರ್ಗ ಸಮೀಕರಣಗಳ ಮೂಲಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ನೋಡಿ, x² - 3x - 10 = 0. ಇದೊಂದು ವರ್ಗ ಸಮೀಕರಣದ ಆದರ್ಶ ರೂಪ ಅಂತ ನಮಗೆ ಗೊತ್ತಿದೆ. ಇವಾಗ ನೋಡಿ, ಇಲ್ಲಿ ಅಪವರ್ತನ ವಿಧಾನದಿಂದ ಅದರ ಮೂಲಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಾನು ಎಕ್ಸ್ ಸ್ಕ್ವೇರನ್ನು ಮೊದಲನೇ ಪದ ಅಂತ ತೊಗೊತೀನಿ. ಈ -3x ಇದೆಯಲ್ಲ, ಇದನ್ನ ಎರಡನೇ ಪದ ಅಂತ ತೊಗೊತೀನಿ, ಮತ್ತು -10ನ್ನು ಮೂರನೇ ಪದ ಅಂತ ತೊಗೊತೀನಿ. ನಾ ಏನು ಮಾಡ್ತೀನಿ, ಈ ಮೊದಲನೇ ಪದ ಮತ್ತು ಮೂರನೇ ಪದವನ್ನು ಗುಣಿಸ್ತೀನಿ. ನೋಡಿ, ಇಲ್ಲಿ ಎಕ್ಸ್ ಸ್ಕ್ವೇರ್ ಇದೆ. ಎಕ್ಸ್ ಸ್ಕ್ವೇರ್ ಪಕ್ಕದಲ್ಲಿ ಏನಿಲ್ಲ ಅಂತಂದ್ರೆ ಏನಿರುತ್ತೆ? ಒಂದಿರುತ್ತೆ. ಈ ಒಂದನ್ನು 10ರ ಜೊತೆಗೆ ಗುಣಿಸಿದಾಗ ನಮಗೆ ಎಷ್ಟು ಬರುತ್ತೆ? -10 ಬರುತ್ತೆ. ಯಾಕಂದರೆ ಇಲ್ಲಿ -10 ಇದೆ. ಈ -10ನ್ನು ಯಾವುದಾದ್ರೂ ಎರಡು ಸಂಖ್ಯೆಯಿಂದ ಗುಣಿಸಿದಾಗ ನಮಗೇನು ಬರಬೇಕು? -10 ಬರಬೇಕು. ಮತ್ತು ಕೂಡಿಸಿದಾಗ ಅಥವಾ ಕಳೆದಾಗ ಇಲ್ಲಿ ಎರಡನೇ ಪದ ಇದೆಯಲ್ಲ, -3 -3 ಬರಬೇಕು. ಯಾವಾಗ ಕೂಡಿಸಿದಾಗ ಮತ್ತು ಕಳೆದಾಗ ಎಷ್ಟು ಬರಬೇಕು? -3 ಬರಬೇಕು. ನಾ ಏನು ಮಾಡ್ತೀನಿ ಇವಾಗ? 5 × 2 ಮಾಡ್ತೀನಿ ನಾನು. 5 2 10, 10 ಬಂತು. ಎಂಥ 10 ಬರ್ಬೇಕು ನಮಗೆ? -10 ಬರಬೇಕು. ಮತ್ತು ಕೂಡಿದಾಗ ಮತ್ತು ಕಳೆದಾಗ ಎಷ್ಟು ಬರಬೇಕು? -3 ಬರಬೇಕು. ಇಲ್ಲಿ ನೋಡಿ, ಇವಾಗ -5 + 2 ಮಾಡಿದ್ರೆ ನಮಗೆ ಎಷ್ಟು ಬಂತು? -3 ಬಂತು. ಯಾಕೆ? ದೊಡ್ಡ ದೊಡ್ಡ ಸಂಖ್ಯೆಯ ಚಿಹ್ನೆ ಎಷ್ಟಿದೆ? -3 ಇದೆ. ಇಲ್ಲಿ ನಾ ಇದನ್ನೇನು ಬರ್ಕೊತೀನಿ, ಇದನ್ನ -5 ಮತ್ತು +2ನ್ನು ನಾನು ಈ ರೀತಿಯಾಗಿ ಬರ್ಕೊತೀನಿ. x² - 5x + 2x - 10 = 0 ಅಂತ ಬರ್ಕೊತೀನಿ. ಇವಾಗ ನೋಡಿ, ಇದನ್ನು ಒಂದು ಗುಂಪು ಮಾಡ್ತೀನಿ, ಇದನ್ನು ಒಂದು ಗುಂಪು ಮಾಡ್ತೀನಿ. ಈ ಗುಂಪಿನಿಂದ ಇಲ್ಲಿಯೂ ಎಕ್ಸ್ ಇದೆ ಮತ್ತು ಇಲ್ಲಿಯೂ ಎಕ್ಸ್ ಇದೆ. ಇವೆರಡರಿಂದ ನಾನು ಏನು ಮಾಡ್ತೀನಿ, ಎಕ್ಸನ್ನು ಕಾಮನ್ ತೊಗೊತೀನಿ. ಇವಾಗ ಎಷ್ಟು ಉಳಿತು ಇಲ್ಲಿ? ಎಕ್ಸ್ ಸ್ಕ್ವೇರ್ ಅಂದರೆ 2 ಎಕ್ಸ್ ಇರ್ತವೆ. ಇಲ್ಲಿ 2 ಎಕ್ಸ್ನಿಂದ ಒಂದು ಎಕ್ಸನ್ನು ಕಾಮನ್ ತೊಗೊಂಡಿದ್ದೀನಿ. ಇನ್ನೂ ಎಷ್ಟು ಎಕ್ಸ್ ಉಳಿದು? ಒಂದು ಎಕ್ಸ್ ಉಳಿತು. ಮತ್ತು ಇಲ್ಲಿ 5 ಉಳಿತು. ಪ್ಲಸ್ ಇಲ್ಲಿಂದ ನೋಡಿ, ಎರಡನ್ನು ಕಾಮನ್ ತೆಗಿತೀನಿ ನಾನು. ಎರಡನ್ನು ಕಾಮನ್ ತೆಗೆದು ನಮಗೇನು ಉಳಿತು? ಎಕ್ಸ್ ಉಳಿತು ಮತ್ತು -5 ಉಳಿತು. ಇಲ್ಲಿ ನೋಡಿ, ಈ 2x minus 10 ಇದೆಯಲ್ಲ, ಇದರಿಂದ ನಾನೇನು ಮಾಡಿದ್ದೀನಿ, ಎರಡನ್ನು ತೆಗೆದಿದ್ದೀನಿ. ಎರಡನ್ನು ತೆಗೆದಿದ್ದೀನಿ ಅಂತಂದರೆ ಇಲ್ಲಿಂದ ಎರಡನ್ನು ತೆಗೆದ್ರೆ ಎಕ್ಸ್ ಉಳಿಯುತ್ತೆ. ಮತ್ತು ಇಲ್ಲಿ 10 ಇದೆ. ಈ 10ನ್ನು ನಾನು ಏನು ಮಾಡ್ಬೋದು, ಬೈ 2 ಮಾಡಿದಾಗ ನಮಗೇನು ಸಿಗುತ್ತೆ, 2 ಒಂದಲೇ 2 ಐದಲೇ. ಅಂದರೆ ಇದನ್ನು ಭಾಗ ಹೊಡೆದಿದ್ದೀನಿ ಅಂತ ಅರ್ಥ. ಅಂದರೆ 10ರಿಂದ 10ನ್ನು 2ರಿಂದ ಭಾಗಿಸಿದಾಗ ನಮಗೆ 5 ಸಿಗುತ್ತೆ ಅನ್ನೋದನ್ನು ಇಲ್ಲಿ ತಿಳಿಸ್ಕೊಡ್ತಿದೆ. ಇದಾದ ನಂತರ ನೋಡಿ ಇಲ್ಲಿ ಎಕ್ಸ್ ಮತ್ತು ಪ್ಲಸ್ 2, ಎಕ್ಸ್ ಪ್ಲಸ್ 2 ಮತ್ತು ಎಕ್ಸ್ ಮೈನಸ್ 5, ಎಕ್ಸ್ ಮೈನಸ್ 5 ಇದೆ, ಎಕ್ಸ್ ಮೈನಸ್ 5 ಅಂತ ಬರ್ಕೊತೀನಿ. ಇವಾಗ ನಾನು ಈ ಎಕ್ಸ್ ಪ್ಲಸ್ 2ನ್ನು ನಾನು ಯಾವ ರೀತಿಯಾಗಿ ಬರ್ಕೊತೀನಿ ಅಂತಂದರೆ ಎಕ್ಸ್ ಪ್ಲಸ್ 2 is equal to 0 ಅಂತ ಬರ್ಕೊತೀನಿ. ಎಕ್ಸ್ ಮೈನಸ್ 5 is equal to 0. ಈ ಎರಡನ್ನು ನಾನು ಏನು ಮಾಡ್ತೀನಿ, ಬಲಭಾಗದ ಕಡೆಗೆ ತಗೊಂಡೋಗ್ತೀನಿ. ಆಗೇನಾಗುತ್ತೆ, x is equal to minus 2 ಬರುತ್ತೆ. ಮತ್ತು ಈ ಮೈನಸ್ 5ನ್ನು ಆ ಕಡೆ ತೊಗೊಂಡು ಹೋದಾಗ ನಮಗೆ ಎಷ್ಟು ಬರುತ್ತೆ, ಎಕ್ಸ್ is equal to 5 ಬರುತ್ತೆ. ಇವು ಏನಾಗಿರ್ತಾವಪ್ಪ ಅಂತಂದ್ರೆ ಈ x square minus 3x minus 10ರ ಏನಾಗಿರ್ತವೆ, ಮೂಲಗಳಾಗಿರ್ತವೆ. ಅವು x is equal to minus 2 ಮತ್ತು ಎಕ್ಸ್ is equal to 5. ಇದನ್ನು ಯಾವ ರೀತಿಯಾಗಿ ಬರಿಬೋದು ನಾನು, ಮೈನಸ್ 2 ಮತ್ತು 5 ಇವು x square minus 3x minus 10 is equal to 0ದ ಮೂಲಗಳಾಗಿವೆ. ರೋಮನ್ ಸಂಖ್ಯೆ 2, 2x square plus x minus 6 is equal to 0. ಇದರ ಮೂಲಗಳನ್ನು ಕಂಡುಹಿಡಿಯಬೇಕು. ನಾ ಏನು ಮಾಡ್ತೀನಿ, ಮೊದಲನೇ ಪದ ಮತ್ತು ಮೂರನೇ ಪದವನ್ನು ಗುಣಿಸಿದಾಗ ನಮಗೆ ಎಷ್ಟು ಬರುತ್ತೆ, ಮೈನಸ್ 12. 2 6 12, ಎಂತ 12, ಮೈನಸ್ 12 ಇದೆ. ಇವಾಗ ಯಾವುದಾದರೂ ಎರಡು ಪದಗಳಿಂದ ಗುಣಿಸಿದಾಗ ನಮಗೆ ಎಷ್ಟು ಬರಬೇಕು, 12 ಬರಬೇಕು ಮತ್ತು ಕೂಡಿಸಿದಾಗ ಪ್ಲಸ್ ಎಕ್ಸ್ ಬರಬೇಕು. ಇವಾಗ ನಾನು ಏನು ಮಾಡ್ತೀನಿ, 4 3 ಎಷ್ಟು ಬಂತು, 12. ಅದು ಎಂಥ 12 ಬರ್ಬೇಕು ನಮ್ಗೆ, ಮೈನಸ್ 12 ಬರ್ಬೇಕು. ಅದಕ್ಕೆ 4ನ್ನು ಪ್ಲಸ್ ಅಂತ ತೊಗೊತೀನಿ ಮತ್ತು 3ನ್ನು ಮೈನಸ್ ಚಿಹ್ನೆಯಲ್ಲಿ ತೊಗೊಂಡಾಗ 4 3 12, ಮೈನಸ್ 12 ಬರುತ್ತೆ. ಮತ್ತು ಕೂಡಿಸಿದಾಗ ಅಥವಾ ಕಳೆದಾಗ ನಮ್ಗೆ ಎಷ್ಟು ಬರಬೇಕು, 4 ಬರಬೇಕು, ಪ್ಲಸ್ ಎಕ್ಸ್ ಬರ್ಬೇಕು, ಅಂದರೆ 1 ಬರಬೇಕು. ಇಲ್ಲಿ ನೋಡಿ, ಪ್ಲಸ್ 4 ಮೈನಸ್ 3ನ್ನು ಎಷ್ಟು ಬರುತ್ತೆ ನಮಗೆ, 1. 1 ಅಂದರೆ ಇಲ್ಲಿ ಎಕ್ಸ್ ಅಂತ ತೊಗೋಬೇಕು. ಇವಾಗ ನೋಡಿ, 2x square plus 4x minus 3x minus 6 equal to 0 ಅಂತ ತೊಗೊತೀನಿ. ಇವಾಗ ಈ ಮೊದಲನೇದು ಗುಂಪನ್ನು ನೋಡಿ, ಇದರಲ್ಲಿ ನಾನು 2 ಕಾಮನ್ ತೊಗೊತೀನಿ, ಅಂದರೆ 2 ಎಕ್ಸನ್ನು ಕಾಮನ್ ತೊಗೊತೀನಿ. ಇಲ್ಲಿ ಎಷ್ಟು ಉಳಿತು ನಮಗೆ, ಎಕ್ಸ್ ಉಳಿತು. 2x into X ಮಾಡಿದರೆ 2x square ಮತ್ತು ಬರುತ್ತೆ ನಮ್ಗೆ, ಎಕ್ಸ್ ಉಳಿತು. ಮತ್ತು ಇದರಲ್ಲಿ ಏನು ಉಳಿತು, 2 ಉಳಿತು. ಅಂದರೆ 2x square plus 4 ಎಕ್ಸನ್ನು ನಾನೇನು ಮಾಡ್ತೀನಿ, 2 ಎಕ್ಸಿಂದ ಭಾಗಿಸ್ತೀನಿ. 2 ಎಕ್ಸಿಂದ ಭಾಗಿಸ್ತೀನಿ ಅಂದರೆ ಇಲ್ಲಿ ನೋಡಿ, 2x divide by 2x. ಇಲ್ಲಿ ನೋಡಿ, 2x ಇದನ್ನು ಯಾವ ರೀತಿಯಾಗಿ ಬರ್ಕೋಬೋದು? ನಾನು 2x into X ಅಂತ ಬರ್ಕೊತೀನಿ, ಡಿವೈಡ್ ಬೈ 2x. ಈ 2x ಈ 2x cancel ಆದಾಗ ಎಕ್ಸ್ ಉಳಿತು. ಪ್ಲಸ್ ಇಲ್ಲಿ ನೋಡಿ 4x ಇದೆ, ಇಲ್ಲಿ 2x ಇದೆ. ಈ 4x divide by 2x ನಾನು ಏನು ಮಾಡ್ಬೋದು? 2x ಒಂದಲೇ 2x ಎರಡಲೇ ಅಂದರೆ 4x ಆಯಿತು. ನಮಗೆ ಎಷ್ಟು ಉಳಿತು? ಎಕ್ಸ್ ಪ್ಲಸ್ 2 ಉಳಿತು. ಇಲ್ಲೇನಾಗಿದೆ? ಎಕ್ಸ್ ಪ್ಲಸ್ 2 ಉಳಿದಿದೆ. ಇವಾಗ ನಮ್ಗೆ ಏನು ಬರಬೇಕು? ಈ ಎರಡನೇ ಗುಂಪಿದೆಯಲ್ಲ, ಈ ಎರಡನೇ ಗುಂಪಿನಲ್ಲಿ ಏನು ಬರಬೇಕು? ಎಕ್ಸ್ ಪ್ಲಸ್ 2, ಇನ್ನೊಂದು ಎಕ್ಸ್ ಪ್ಲಸ್ 2 ಬರಬೇಕು. ಆ ರೀತಿಯಾಗಿ ಇದನ್ನು ಕಾಮನ್ ತಗೋಬೇಕು. ಇವಾಗ ನಾನೇನು ಮಾಡ್ತೀನಿ, ಇಲ್ಲಿ ಮೈನಸ್ 3ನ್ನು ಕಾಮನ್ ತೆಗಿತೀನಿ. ಮೈನಸ್ 3ನ್ನು ಕಾಮನ್ ತೆಗೆದ ನಮಗೆ ಎಷ್ಟು ಉಳಿತು? ಎಕ್ಸ್ ಪ್ಲಸ್ 2 ಉಳಿತು. ಇವಾಗ ನೋಡಿ, ಈ ಎಕ್ಸ್ ಪ್ಲಸ್ 2ನ್ನು ಈ ಮೈನಸ್ 3ರೊಂದಿಗೆ ಗುಣಿಸಿದಾಗ ನಮಗೆ ಎಷ್ಟು ಬರಬೇಕು? ಮತ್ತೆ ಮೈನಸ್ 3x minus 6 ಬರಬೇಕು. ನೋಡಿ ಇಲ್ಲಿ ಮೈನಸ್ 3 ಇಂಟು ಎಕ್ಸ್ ಮಾಡಿದಾಗ ಮೈನಸ್ 3x, ಮತ್ತು ಮೈನಸ್ 3ನ್ನು 2ರ ಜೊತೆ ಗುಣಿಸಿದಾಗ ಮೈನಸ್ 6 ಬಂತು. ಇಲ್ಲಿ ನೋಡಿ, ಮೈನಸ್ 3x minus 6, minus 3x minus 6 ಬಂತು. ಆ ರೀತಿಯಾಗಿ ನಾವೇನು ಮಾಡಬೇಕು, ಇಲ್ಲಿ ಸಂಖ್ಯೆಗಳನ್ನು ಹೊರ ತೆಗಿಬೇಕಾಗುತ್ತೆ. ಇವಾಗ ನೋಡಿ, 2x ಮತ್ತು ಮೈನಸ್ 3 ಈ ಎಕ್ಸ್ ಪ್ಲಸ್ 2 ಈ ರೀತಿಯಾಗಿ ತೊಗೊತೀನಿ. ಈ 2x minus 3ನ ಯಾವ ರೀತಿಯಾಗಿ ಬರ್ಕೊತೀನಿ ಅಂದರೆ 2x minus 3 is equal to 0 ಅಂತ ತೊಗೊತೀನಿ, ಮತ್ತು x plus 2 is equal to 0 ಅಂತ ತೊಗೊತೀನಿ. ಈ ಮೈನಸ್ 3ಯನ್ನು ಬಲಗಡೆ ಕಳಿಸಿದಾಗ ಅದೇನಾಗುತ್ತೆ? ಪ್ಲಸ್ 3 ಆಗುತ್ತೆ. ಎಕ್ಸನ್ನು ನಾನು ಇಲ್ಲೇ ಇಟ್ಕೊಂಡು ಈ ಎರಡನ್ನು ಏನು ಮಾಡ್ತೀನಿ, ಕೆಳಗೆ ತರ್ತೀನಿ. ಆವಾಗ ಏನಾಗ್ತದೆ? X is equal to 3/2 ಆಯಿತು. ಇವಾಗ ಈ x plus 2 is equal to 0 ಇದೆ. ಈ ಎಕ್ಸ್ ಪ್ಲಸ್ 2 ಅಂದರೆ ಈ ಪ್ಲಸ್ 2ನ ಬಲಗಡೆ ತರ್ತೀನಿ. ಬಲಗಡೆ ತಂದಾಗ ಏನಾಯ್ತದೆ? ಎಕ್ಸ್ ಮೈನಸ್ 2 ಆಯಿತು. ಹಾಗಾದರೆ ಇಲ್ಲಿದೆಲ್ಲ ಈ 2x square plus x minus 6ದ ಪರಿಹಾರಗಳು ಅಂದರೆ ಯಾವುವು? ಮೂಲಗಳು x is equal to 3/2, x is equal to minus 2 ಆಗ್ತವೆ. ನೋಡಿ, 2x square plus x minus 6 ಸಮೀಕರಣದ ಮೂಲಗಳು x is equal to 3/2 ಮತ್ತು x is equal to minus 2 ಆಗುತ್ತವೆ. ಪ್ರಶ್ನೆ ಸಂಖ್ಯೆ 3, √2 x square plus 7x plus 5 √2 is equal to 0 ಅಂತ ಇದೆ. ನಾವೇನು ಮಾಡ್ಬೇಕಿಲ್ಲಿ? ಎಕ್ಸ್ ಸ್ಕ್ವೇರ್ದ ಸಹಗುಣಕ ಯಾವುದಿಲ್ಲಿ? √2 ಮೊದಲನೇ ಪದ ಮತ್ತು ಮೂರನೇ ಪದವನ್ನು ಗುಣಿಸ್ಬೇಕು. ಗುಣಿಸಿದಾಗ ಯಾವ ರೀತಿಯಾಗಿ ಬರುತ್ತೆ? 5 √2 ಇದೆಯಲ್ಲ, 5 √2ನ ಹಾಗೆ ಬರ್ಕೊಂಡಿದ್ದೀನಿ ಮತ್ತು √2ನ ಹೀಗೆ ಬರ್ಕೊಂಡಿದ್ದೀನಿ. ನಾವೇನು ಮಾಡಬೇಕಪ್ಪ ಅಂತಂದರೆ ಇಲ್ಲಿ ಈ ಎರಡು ಒಂದು ಅವಿಭಾಜ್ಯ ಸಂಖ್ಯೆ. ಅವಿಭಾಜ್ಯ ಸಂಖ್ಯೆ ಅಂದರೆ ಒಂದು ಮತ್ತು ಅದೇ ಸಂಖ್ಯೆಯಿಂದ ಭಾಗುವಂಥ ಸಂಖ್ಯೆಗಳು ಈ ರೂಟ್ ಒಳಗಡೆ ಇದ್ವು ಅಂತ ತಿಳ್ಕೊಳ್ಳಿ. ಯಾವ ರೀತಿಯಾಗಿ ಇವಾಗ √2 ಅಂತ ಇದೆ ಅಂತ ತಿಳ್ಕೊಳ್ಳಿ. ಈ √2ನ ನಾನು ಅದೇ ಸಂಖ್ಯೆಯಿಂದ, ಅಂದರೆ ಅವಿಭಾಜ್ಯ ಸಂಖ್ಯೆ ಇರಬೇಕು ಒಳಗಡೆ, ಗುಣಿಸಿದಾಗ ನಮಗೇನು ಬರುತ್ತೆ? 2 ಬರುತ್ತೆ. ಅವಿಭಾಜ್ಯ ಸಂಖ್ಯೆಗಳು ರೂಟ್ ಒಳಗಡೆ ಇತ್ತಂದರೆ ಅದೇ ಸಂಖ್ಯೆಯಿಂದ ಗುಣಿಸಿದಾಗ ನಮಗೆ ಎಷ್ಟು ಬರುತ್ತೆ? 2 ಬರುತ್ತೆ. ಇದನ್ನು ನಾನು ಯಾವ ರೀತಿಯಾಗಿ ಬರ್ಕೊತೀನಿ? 5 ಇಂಟು 2, √2 ಇಂಟು √2 ಅಂದರೆ 2 ಅಂತ ಬರುತ್ತೆ. 5 2 10. ಹಾಗಾದರೆ ಯಾವ ಸಂಖ್ಯೆಯಿಂದ, ಯಾವ ಎರಡು ಸಂಖ್ಯೆಯಿಂದ ಗುಣಿಸಿದಾಗ ನಮಗೆ 10 ಬರುತ್ತೆ ಅನ್ನೋದನ್ನು ಕಂಡ್ಕೋಬೇಕು. ಮತ್ತು ಆ ಸಂಖ್ಯೆಗಳನ್ನು ಕೂಡಿಸಿದಾಗ ಅಥವಾ ಕಳೆದಾಗ 7x ಅಂತ ಬರಬೇಕು. ಇವಾಗ ನೋಡಿ, 5 ಇಂಟು 2, 5 2 ಎಷ್ಟು ಬಂತು? 10 ಬರಬೇಕು. ಮತ್ತು ಇವೆರಡನ್ನು ಕೂಡಿಸಿದಾಗ ನಮಗೆ ಎಷ್ಟು ಬರಬೇಕು? 7 ಬರಬೇಕು. ಯಾಕಂದರೆ ಇಲ್ಲಿ ಮಧ್ಯಪದ ಎಷ್ಟಿದೆ? 7 ಅಂತ ಇದೆ. ನೋಡಿ, ಕರೆಕ್ಟ್ ಬಂತ ಇದೆ. ಎರಡನ್ನು ಕೂಡಿ 5 ಮತ್ತು 2ನ್ನು ಕೂಡಿಸಿದಾಗ 7 ಬರುತ್ತೆ, ಮತ್ತು ಗುಣಿಸಿದಾಗ 10 ಬರುತ್ತೆ. ಇದನ್ನು ನಾನು ಯಾವ ರೀತಿಯಾಗಿ ಬರ್ಕೊತೀನಿ ಇಲ್ಲಿ? √2 x square plus 5x plus 2x plus 5 √2 ಅಂತ ಬರ್ಕೊತೀನಿ. ಇವಾಗ ನೋಡಿ, ಇಲ್ಲಿ ಯಾವುದನ್ನು ನಾನು ಕಾಮನ್ ತೆಗಿಬೋದು ಅಂತ ನೋಡಿ. ನಾನು ಏನು ಮಾಡ್ತೀನಿ, ಇಲ್ಲಿ ಸ್ವಲ್ಪ ಚೇಂಜಸನ್ನು ಮಾಡ್ಕೊಳ್ಳೋಣ. ಇಲ್ಲಿ ನಾನು ಏನು ಮಾಡ್ತೀನಿ, √2 ಎಕ್ಸ್ ಸ್ಕ್ವೇರ್ ಇದೆಯಲ್ಲ, ಈ 2x ನಾನು ಇಲ್ಲಿ ಬರ್ಕೊತೀನಿ, ಮತ್ತು 5xನ್ನು ಈ ಕಡೆ ಬರ್ಕೊತೀನಿ, ಮತ್ತು 5 √2 ಆಯಿತು. ಇವಾಗ ನಾನೇನು ಮಾಡ್ತೀನಿ, ಇಲ್ಲಿ ನೋಡಿ, ಇಲ್ಲಿ 2 ಇದೆ. ಈ ಎರಡನ್ನು ನಾನು ಯಾವ ರೀತಿಯಾಗಿ ಬರ್ಕೋಬೋದು? √2 ಇಂಟು √2 ಅಂತ ಬರ್ಕೋಬೋದು. ಇವಾಗಲಾದ್ರೆ ನಾನು ಏನು ಮಾಡಿದ್ದೀನಿ, ಇಲ್ಲಿ ನಿಮಗೆ ಹೇಳಿದ್ದೀನಿ. ಈ ರೀತಿಯಾಗಿ ನಾನು ಇದನ್ನ ಬರ್ಕೊತೀನಿ. ಇಲ್ಲಿ ನೋಡಿ, √2 x square plus √2 into √2 x plus 5x plus 5 √2. ಇವಾಗ ಏನು ಮಾಡ್ತೀನಿ, √2x ಮತ್ತು √2x ಇವೆರಡರಿಂದ ಕಾಮನ್ ತೆಗಿತೀನಿ. ನೋಡಿ, √2x ಏನು ಉಳಿತು ಇಲ್ಲಿನ? ಎಕ್ಸ್ ಉಳಿತು, ಪ್ಲಸ್ ಇನ್ನೂ ಒಂದು ಏನು ಉಳಿತು ಇಲ್ಲಿ? ಇನ್ನೂ ಒಂದು √2. ಯಾಕಂದರೆ ಈ √2 ಎಕ್ಸನ್ನು ಕಾಮನ್ ತೆಗೆದಾಗ ಏನು ಉಳಿತು? ಇನ್ನು √2 ಉಳಿತು. ಇಲ್ಲಿಂದ ಏನು ಮಾಡ್ತೀನಿ, ಇಲ್ಲಿನೂ 5 ಇದೆ, ಇಲ್ಲಿನೂ 5 ಇದೆ. 5ನ್ನು ಕಾಮನ್ ತೆಗಿತೀನಿ, ನನಗೇನು ಸಿಗುತ್ತೆ? ಎಕ್ಸ್ ಪ್ಲಸ್ √2 ಸಿಗ್ತೆ. ಇವಾಗ ನಾನು ಯಾವ ರೀತಿ ಬರೆಯೋದು ಇದನ್ನ? ಎಕ್ಸ್ ಪ್ಲಸ್ √2, ಇಲ್ಲೆಷ್ಟಿದೆ? √2x plus 5. ಇವಾಗ ನಾನು ಯಾವ ರೀತಿಯಾಗಿ ಬರೆಯುವುದು ಇದನ್ನ? X plus √2 is equal to 0, √2x plus 5 is equal to 0. √2ನ ಆ ಕಡೆ ತೊಗೊಂಡು ಹೋದಾಗ ನಮಗೇನು ಸಿಗುತ್ತೆ? X is equal to minus √2 ಸಿಗುತ್ತೆ. ಮತ್ತು ಇಲ್ಲಿ ನೋಡಿ, √2 ಎಕ್ಸನ್ನು ಹೀಗೆ ಇಟ್ಕೊತೀನಿ. ಈ ಪ್ಲಸ್ 5ನ್ನು ಬಲಗಡೆ ಒಯ್ದಾಗ ಮೈನಸ್ 5 ಬಂತು. ಇವಾಗ ನಾನು ಯಾವ ರೀತಿಯಾಗಿ ಬರೆಯೋದು ಇದನ್ನ? ಎಕ್ಸ್ is equal to ಈ √2 ಎಕ್ಸನ್ನು ಕೆಳಗಡೆ ತೊಗೊಂಬಂದಾಗ ಈ ರೂಟ್ ಟುವನ್ನು ಕೆಳಗಡೆ ತರ್ತೇನೆ. ಮೈನಸ್ 5 ಬೈ ರೂಟ್ ಟು ಬಂತು. ಇವು ಏನಾಗಿರ್ತವೆ? ಈ root two x square plus seven x plus five root two is equal zero ಇದೆಯಲ್ಲ, ಈ ವರ್ಗ ಸಮೀಕರಣದ ಪರಿಹಾರಗಳು ಯಾವುದಾಗಿರ್ತವೆ? ಮೈನಸ್ ರೂಟ್ ಟು ಮತ್ತು ಮೈನಸ್ 5 ಬೈ ರೂಟ್ ಟು ಆಗಿರ್ತವೆ. ಪ್ರಶ್ನೆ 4, two x square minus x plus 1 by 8 is equal to 0 ಅಂತ ಇದೆ. ಇದನ್ನು ನಾನು ಏನು ಮಾಡ್ತೀನಿ, ಇಲ್ಲಿ ಬರ್ಕೊತೀನಿ. ಇಲ್ಲಿ ನೋಡಿ, two x square minus x plus 1 by 8. ಇಲ್ಲಿ ಏನಿಲ್ಲ ಅಂದ್ರೆ ಕೆಳಗಡೆ ಒಂದಿರುತ್ತೆ. ನಾನು ಏನು ಮಾಡ್ತೀನಿ, ಇದರ ಲಸಾವನ್ನು ಕಂಡುಹಿಡಿಬೇಕು. ಲಸಾವನ್ನು ಕಂಡುಹಿಡಿದ್ರೆ ನಮಗೆ ಎಷ್ಟು ಬರುತ್ತೆ? ಲಸ 8 ಬರುತ್ತೆ. ಯಾಕಂದರೆ 8 ಒಂದೇ ಇರೋದ್ರಿಂದ 8 ಒಂದೇ 8 ಒಂದಲೇ ಅಂತ ಬರುತ್ತೆ. ಇವಾಗ ನೋಡಿ, ಇಲ್ಲಿ ಒಂದಿದೆ, ಒಂದು ಎಂಟ್ಲೆ ಎಂಟು, ಒಂದು ಎಂಟ್ಲೆ ಎಂಟು, ಎಂಟು ಒಂದಲೇ ಎಂಟು, ಎರಡು ಎಂಟ್ಲೆ 16 x square minus 8 x ಮತ್ತು ಒಂದು ಒಂದಲೇ ಒಂದು ಡಿವೈಡ್ ಬೈ 8 is equal to 0 ಅಂತ ಇದೆ. ಈ 8ನ್ನು ಈ ಕಡೆ ತೊಗೊಂಡು ಹೋಗ್ತೀನಿ ನಾನು. ಇವಾಗ ನಾನು ಏನು ಮಾಡ್ತೀನಿ, 16 x square minus 8 x plus 1 is equal to 8ನ್ನು ಈ ಕಡೆ ತೊಗೊಂಡೋದಾಗ ಏನಾಗುತ್ತೆ? ಅದು 0 ಇಂಟು 8 ಆಗುತ್ತೆ. 16 ಎಕ್ಸ್ ಸ್ಕ್ವೇರ್ ಮೈನಸ್ 8 x plus 1 is equal to 0 ಅಂದರೆ 0 ಇಂಟು 8 ಮಾಡಿದರೆ ಎಷ್ಟು ಬರುತ್ತೆ ನಮಗೆ? 0 ಬರುತ್ತೆ. ಇದನ್ನು ಡೈರೆಕ್ಟ್ ಏನು ಮಾಡ್ತೀನಿ, ಇಲ್ಲಿ ಬರೀತೀನಿ. ಇವಾಗ 16 ಎಕ್ಸ್ ಸ್ಕ್ವೇರ್ ಮೈನಸ್ 8 x plus 1 is equal to 0. ಇವಾಗ ಯಾವ ರೀತಿಯಾಗಿ ಬರಿಬೋದು ನಾವು ಇದನ್ನ? ಮೊದಲನೇ ಪದ ಮತ್ತು ಮೂರನೇ ಪದವನ್ನು ಗುಣಿಸ್ಬೇಕು. ಇವಾಗ ನೋಡಿ, ಇವಾಗ 16 16 ಇಂಟು 1 ಎಷ್ಟು ಬಂತು ನಮಗೆ? 16 ಬಂತು. ಇವಾಗ ಏನು ಮಾಡ್ಬೇಕು ನಾವು? ಯಾವುದೇ ಎರಡು ಪದಗಳಿಂದ ಕೂಡಿಸಿದಾಗ ನಮಗೆ ಗುಣಿಸಿದಾಗ 16 ಬರಬೇಕು, ಮತ್ತು ಕೂಡಿಸಿದಾಗ ಅಥವಾ ಕಳೆದಾಗ ಎಷ್ಟು ಬರಬೇಕು? 4 8 ಬರಬೇಕು. ಇವಾಗ ನೋಡಿ, ನಾನು 4 ಇಂಟು 4 ಎಂಥ 4 ಅದು? ಮೈನಸ್ 4 ಮತ್ತು ಮೈನಸ್ 4. ಮೈನಸ್ ಇಂಟು ಮೈನಸ್ ಏನಾಗುತ್ತೆ ನಮ್ಗೆ? ಪ್ಲಸ್ ಬರುತ್ತೆ. ಆವಾಗ ಎಷ್ಟು ಬಂತು? 16 ಬಂತು. ಮತ್ತು ಇವು ಮೈನಸ್ 4 ಮತ್ತು ಮೈನಸ್ 4ನ್ನು ಕೂಡಿದಾಗ ನಮಗೆ ಎಷ್ಟು ಬರಬೇಕು? ಮೈನಸ್ 8 ಬರಬೇಕು. ಇಲ್ಲಿ ಮಧ್ಯ ಪದ ಎಷ್ಟಿದೆ? ಮೈನಸ್ 8 ಇದೆ. ಇಲ್ಲಿ ನೋಡಿ, ಇದನ್ನ ಯಾವ ರೀತಿ ಬರ್ಬೋದು ನಾನು? 16 x square minus 4 x minus 4 x ಅಂದರೆ ಮೈನಸ್ 4 ಎಕ್ಸ್ ಮತ್ತು ಮೈನಸ್ 4 ಎಕ್ಸನ್ನು ಕೂಡಿದಾಗ ನಮಗೆ ಎಷ್ಟು ಬರುತ್ತೆ? ಮೈನಸ್ 8 ಎಕ್ಸ್ ಬರುತ್ತೆ. Plus 1 is equal to 0.
ಇದು ಮೊದಲನೇ ಗುಂಪು, ಇದು ಎರಡನೇ ಗುಂಪು. ಇದರಿಂದ ನಾನು ಏನು ಮಾಡ್ತೀನಿ, 4 ಎಕ್ಸನ್ನು ಕಾಮನ್ ತೆಗೆದಾಗ ಎಷ್ಟು ಉಳಿತು ಇಲ್ಲಿ? 4x minus 1 ಉಳಿತು. ಇಲ್ಲಿ ಏನು ತಗೋಬೋದು ನಾನು? ಪ್ಲಸ್ 1 ಕಾಮನ್ ತೆಗಿತೀನಿ. ಇಲ್ಲಿ ಪ್ಲಸ್ 1 ಕಾಮನ್ ತೆಗೆದಾಗ ನಮಗೆ ಎಷ್ಟು ಬರುತ್ತೆ? 4x minus 1 ಬಂತು. ಇವಾಗ ಏನು ಮಾಡ್ಬೋದು ನಾನು? 4x plus 1 4x minus 1 ಅಂತ ಬರುತ್ತೆ. ಇದನ್ನು ಯಾವ ರೀತಿಯಾಗಿ ಬರ್ಕೋಬೋದು? 4x plus 1 is equal to 0, 4x minus 1 is equal to 0. ಈ ಪ್ಲಸ್ 1 ಬಲಗಡೆ ಹೋಯ್ತೀನಿ ನಾನು ಇವಾಗ. 4x is equal to minus 1 plus 1 ಇದ್ದೇನಾಯಿತು? Minus 1 ಆಯಿತು. ಎಕ್ಸ್ ಹೀಗೆ ಇಟ್ಕೊಂಡು 4ನ್ನು ಕೆಳಗಡೆ ತಗೊಂಡು ಬಂದಾಗ ಮೈನಸ್ 1/4 ಆಯಿತು. ಇವಾಗ ನೋಡಿ, 4x minus 1 4 ಕಡೆ ಹೋದಾಗ ಪ್ಲಸ್ 1 ಆಯಿತು. ಇವಾಗ ಎಕ್ಸ್ ಇಲ್ಲಿ ಇಡ್ತೀನಿ, ಮತ್ತು 4ನ್ನು ಕೆಳಗಡೆ ಹೋದಾಗ 1/4 ಆಯಿತು. ಎಕ್ಸ್ is equal to 1/4 ಮತ್ತು ಎಕ್ಸ್ is equal to minus 1/4 ಯಾವುದರ ಮೂಲಗಳಾಗಿವೆ? 2x square minus x plus 1/8 ಮೂಲಗಳಾಗಿವೆ. ಇದನ್ನು ಯಾವ ರೀತಿಯಾಗಿ ಬರೀಬೇಕು? 2x square minus x plus 1/8 is equal to 0ದ ಮೂಲಗಳು x is equal to minus 1/4, x is equal to 1/4 ಆಗುತ್ತೆ. ಪ್ರಶ್ನೆ 5, 100x square minus 20x plus 1 ಅಂತ ಇದೆ. ಮೊದಲನೇ ಪದ ಮತ್ತು ಮೂರನೇ ಪದವನ್ನು ಗುಣಿಸಿದಾಗ ಅಂದರೆ ಎಕ್ಸ್ ಸ್ಕ್ವೇರ್ದ ಸಹಗುಣಕ ಎಷ್ಟಿದೆ? 100 ಇದೆ. ಮತ್ತು ಮೂರನೇ ಪದ ಎಷ್ಟಿದೆ? 1 ಇದೆ. ಗುಣಿಸಿದಾಗ ಎಷ್ಟು ಬಂತು ನಮಗೆ? 100 ಬಂತು. ಇವಾಗ ನೋಡಿ, ಯಾವುದಾದರೂ ಎರಡು ಸಂಖ್ಯೆಯಿಂದ ಗುಣಿಸಿದಾಗ ನಮಗೇನು ಬರಬೇಕು? 100 ಬರಬೇಕು. ಮತ್ತು ಕೂಡಿಸಿದಾಗ ಅಥವಾ ಕಳೆದಾಗ ಮೈನಸ್ 20 ಬರಬೇಕು. ನೋಡಿ, 10 ಹತ್ತಲೇ 100 ಅಂದರೆ ಮೈನಸ್ ಇಂಟು ಮೈನಸ್ ಏನಾಗುತ್ತೆ? ಪ್ಲಸ್ ಆಗುತ್ತೆ, ಅಂದರೆ 100 ಬಂತು. ಮತ್ತು ಕೂಡಿಸಿದಾಗ ಎಷ್ಟು ಬರಬೇಕು? ಇವೆರಡನ್ನು ಕೂಡಿಸಿದಾಗ ಮೈನಸ್ 20 ಬರಬೇಕು. ಮೈನಸ್ 10 ಮತ್ತು ಮೈನಸ್ 10 ಕೂಡಿಸಿದಾಗ ಮೈನಸ್ 20 ಬರುತ್ತೆ ನಮಗೆ. ಇದನ್ನು ಯಾವ ರೀತಿಯಾಗಿ ಬರ್ಕೋಬೋದು ನಾನು? 100 ಎಕ್ಸ್ ಸ್ಕ್ವೇರ್ ಮೈನಸ್ 10x minus 10x plus 1 is equal to 0. ಈ ಮೊದಲನೇ ಗುಂಪಿನಿಂದ 10 ಎಕ್ಸನ್ನು ಹೊರಗೆ ತೆಗಿತೀನಿ. ತೆಗೆದ ನಮಗೆ ಎಷ್ಟು ಬಂತು ಇಲ್ಲಿ? ಇನ್ನು ಎಷ್ಟು ಉಳಿತೆ? 10 ಎಕ್ಸ್ ಮೈನಸ್ ಎಷ್ಟು ಉಳಿತು ಇಲ್ಲಿ? ಮೈನಸ್ 1 ಉಳಿತು. ಇಲ್ಲಿ ನೋಡಿ, ಈ 100 ಎಕ್ಸ್ ಸ್ಕ್ವೇರ್ ಇಲ್ಲೇನಿದೆ? 100 ಎಕ್ಸ್ ಸ್ಕ್ವೇರ್ ಇದೆ ಮತ್ತು ಮೈನಸ್ 10 ಎಕ್ಸ್ ಇದೆ. ಇಲ್ಲಿ ಏನು ಮಾಡಿದ್ದೀನಿ ಅಂದರೆ ಈ 100 ಎಕ್ಸ್ ಸ್ಕ್ವೇರ್ಗೆ 10ನ್ನು ಭಾಗಿಸಬೇಕು ಮತ್ತು ಈ 10 ಎಕ್ಸ್ಗೆ 10ನ್ನು ಭಾಗಿಸಬೇಕು. ಅಂದರೆ ನೋಡಿ, ಈ 0 ಹೋಯ್ತು, ಈ 0 ಹೋಯ್ತು, ಈ 0 ಹೋಯ್ತು, ಈ 0 ಹೋಯ್ತು. ಎಷ್ಟು ಉಳಿತು ನಮಗೆ? 10 ಎಕ್ಸ್ ಸ್ಕ್ವೇರ್ ಮೈನಸ್ ಎಕ್ಸ್ ಉಳಿತು, 1 ಎಕ್ಸ್ ಉಳಿತು. ಇವಾಗ ನಾನು ಎಕ್ಸ್ ಇದರಿಂದ ಎಕ್ಸ್ ಕಾಮನ್ ತೆಗೆದಾಗ ಎಷ್ಟು ಉಳಿತು ನನಗೆ? 10 ಎಕ್ಸ್ ಮೈನಸ್ 1 ಉಳಿತು. ಈ ರೀತಿಯಾಗಿ ನಾನೇನು ಮಾಡಿದ್ದೀನಿ ಇಲ್ಲಿ ಈ ಲೆಕ್ಕವನ್ನು ಮಾಡಿದ್ದೇನೆ.
ಅಂದರೆ 10x minus 1 ಮತ್ತು 10xನ್ನು ಹೊರಗೆ ತೆಗೆದಿದ್ದೆ ನಾನಿಲ್ಲಿ. ಇವಾಗ ನೋಡಿ, ಇಲ್ಲಿಂದ ಏನು ಮಾಡ್ತೀನಿ ನಾನು? ಮೈನಸ್ ಒಂದನ್ನು ಕಾಮನ್ ತೆಗೆದು ನಮಗೆ ಎಷ್ಟು ಉಳಿತು? 10x minus 1 ಉಳಿತು, is equal to 0. 10x minus 1, 10x minus 1 ಮತ್ತು ಇಲ್ಲೇನು ಉಳಿತು? 10x minus 1 is equal to 0. ಈ 10x minus 1ನ್ನು ಯಾವ ರೀತಿಯಾಗಿ ಬರ್ಕೊತೀನಿ ನಾನು? 10x minus 1 is equal to 0. ಈ 10x minus 1 ಏನು ಮಾಡ್ತೀನಿ? ಅದೇ ರೀತಿಯಾಗಿ ಬರ್ಕೊತೀನಿ. ಈ ಮೈನಸ್ ಒಂದನ್ನು ಈ ಕಡೆ ತೊಗೊಂಡೋದ, ಅಂದರೆ ಬಲಗಡೆ ತೊಗೊಂಡೋದಾಗ ಏನಾಗುತ್ತೆ? ಪ್ಲಸ್ ಒಂದಾಗುತ್ತೆ. ಎಕ್ಸನ್ನು ಇಲ್ಲಿ ಇಟ್ಟು ಏನು ಮಾಡ್ತೀನಿ? 10ನ್ನು ಕೆಳಗೆ ತಗೊಂಬಂದಾಗ x is equal to 1/10 ಆಯಿತು. ಅದೇ ರೀತಿಯಾಗಿ ಇದನ್ನು ಅದೇ ರೀತಿಯಾಗಿ ಮಾಡಿದರೆ ಮೈನಸ್ ಒಂದು ಇದ್ದು ಏನಾಗುತ್ತೆ? ಪ್ಲಸ್ ಒಂದಾಗುತ್ತೆ. ಎಕ್ಸನ್ನು ಇಲ್ಲಿ ಇಡಿ, 10ನ್ನು ಕೆಳಗೆ ತಂದಾಗ ಎಕ್ಸ್ is equal to 1/10 ಆಗುತ್ತೆ. ಹಾಗಾದರೆ ಎಕ್ಸ್ is equal to 1/10 ಮತ್ತು ಎಕ್ಸ್ is equal to 1/10 ಇವು 100x² minus 20x plus 1 is equal to 0 ವರ್ಗ ಸಮೀಕರಣದ ಮೂಲಗಳಾಗಿವೆ ಅಂತ ಬರಿಬೇಕು. ಮೂಲಗಳಾಗಿವೆ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.